ವಾಸ್ತುಶಾಸ್ತ್ರದಲ್ಲಿ ವಾಯು ಸ್ಥಾನದ ಒಂದು ಮಹತ್ವ ಹಾಗೂ ಅದರ ಪ್ರಭಾವದ ಬಗ್ಗೆ ನಿಮ್ಮೊಟ್ಟಿಗೆ ನಾನಿವತ್ತು ಡಿಸ್ಕಸ್ ಮಾಡ್ತಿದ್ದೀನಿ. ನಮಸ್ಕಾರ ವೀಕ್ಷಕರೇ. ನಮ್ಮ ಹಳೆಯ ಶಾಸ್ತ್ರಗಳಲ್ಲಿ ಮಾನವನ ಒಂದು ಜೀವನದ ಸಮೃದ್ಧಿಗಾಗಿ ಅನೇಕ ತತ್ವಗಳನ್ನು ನಾವು ಕಂಡುಕೊಂಡಿದ್ದೀವಿ. ಅದರಲ್ಲಿ ಅತ್ಯಂತ ಪ್ರಮುಖವಾದುದು ಯಾವುದಪ್ಪ ಅಂತಂದರೆ ವಾಸ್ತುಶಾಸ್ತ್ರ ಕೂಡ. ಇದು ನಮ್ಮ ಮನೆಯಲ್ಲಿ ಒಂದು ಶಕ್ತಿಯ ಸಮತೋಲನವನ್ನು ಹೇಗೆ ಇರಿಸ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ಹೋಗ್ತದೆ. ಈ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕಪ್ಪ ಅಂತಂದರೆ ಈ ವಾಸ್ತುಶಾಸ್ತ್ರದಲ್ಲಿ ವಾಯು ಮೂಲೆ ಅಂತಕ್ಕಂಥದ್ದು ಒಂದು ಮಹತ್ವದ ಪಾತ್ರ ವಹಿಸ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ಒಂದು ವಾಯು ತತ್ವಕ್ಕೆ ಸಂಬಂಧಿಸಿದ್ದು ಸಮಾಜ ಮೂಲ ಹಾಗೂ ಚಪಲತೆ ಮತ್ತು ಚಲನೆಯ ಒಂದು ಪ್ರತೀಕ ಅಂತ ಹೇಳ್ತೀವಿ. ವಾಯು ಹಾಚಲತೆ ವಿಶ್ವಂ, ಇದು ಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ಒಂದು ಕೊಟೇಶನ್. ಅಂದರೆ ವಾಯು ಎಲ್ಲೆಡೆ ಹರಡ್ಕೊಂಡಿರೋದು ವಿಶ್ವದ ಒಂದು ಚಲನೆಗೆ ಅದು ಕಾರಣವಾಗಿದೆ. ಈ ಒಂದು ಮೂಲೆ ಸರಿಯಾಗಿ ನಾವೇನಪ್ಪ ಇಟ್ಕೊಂಡವಪ್ಪ ಅಂತಂದರೆ ಮನೆಯಲ್ಲಿ ಶಾಂತಿ, ಬುದ್ಧಿಮತ್ತೆ ಮತ್ತು ಆರೋಗ್ಯದ ಒಂದು ವೃದ್ಧಿ ಆಗ್ತಾ ಹೋಗ್ತಿದೆ ಅಂತ ಹೇಳ್ತೀವಿ. ಈ ವಾಯು ಮೂಲೆಯ ಒಂದು ಮಹತ್ವ ಏನಪ್ಪ ಅಂತಂದರೆ, ವಾಯು ಮೂಲೆಯಲ್ಲಿ ನಾವು ಮನೇಲಿ ಗೆಸ್ಟ್ ಹೌಸ್ ಅಂದರೆ ಗೆಸ್ಟ್ ರೂಮನ್ನು ನಾವು ಕಟ್ಟಬೇಕಪ್ಪ ಅಂದರೆ ಅದನ್ನು ವಾಯು ಮೂಲೆಯಲ್ಲಿ ಮಾಡಿದರೆ ಉತ್ತಮ ಅಂತ ಹೇಳ್ತೀವಿ. ಯಾಕಪ್ಪ ಅಂತಂದರೆ ಇದರಿಂದ ಅತಿಥಿಗಳು ಬರ್ತಾರೆ ಹೋಗ್ತಾರೆ, ಅಲ್ಲೇ ನೆಲೆಗೊಳ್ಳಲ್ಲ, ತಾತ್ಕಾಲಿಕವಾಗಿರ್ತಾರೆ ಮತ್ತು ಶಕ್ತಿಯ ಒಂದು ಸಮತೋಲನೆಯನ್ನು ಕಾಪಾಡಲಿಕ್ಕೆ ಅದು ಸಹಾಯ ಮಾಡ್ತದೆ ಅಂತ ಹೇಳ್ತೀವಿ. ಮತ್ತು ಪೂಜಾ ಕೋಣೆ, ಮನೆಯಲ್ಲಿ ಪೂಜಾ ಕೋಣೆ ವಾಯು ಮೂಲೆಯಲ್ಲಿ ಏನಾದರೂ ಇತ್ತಂದರೆ ಅದು ಮನೆಗೆ ಒಂದು ಶುದ್ಧತೆ, ಪವಿತ್ರತೆ ಮತ್ತು ಶಾಂತಿಯನ್ನು ತರ್ತದೆ. ಮತ್ತು ಶೆಡ್, ಗೋಡಾಮು ಮತ್ತು ಶೆಡ್, ಅತಿಯಾದ ಈ ಗೋಡಾಮನ್ನು ಇಡಲಿಕ್ಕೆ, ಒಂದು ಶೆಡ್ಡನ್ನು ಇಡಲಿಕ್ಕೆ ಈ ಒಂದು ವಾಯುಮೂಲೆ ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ತೀವಿ. ಈಗ ಮನೆಯ ಒಂದು ಮಹಿಳೆಯರಿಗೆ ಒಂದು ಕೊಠಡಿಯನ್ನು ವಾಯುಮೂಲೆಯಲ್ಲಿ ಇದ್ದರೆ ಅದು ಕೂಡ ಒಳ್ಳೆಯದು ಅಂತ ಹೇಳ್ತೀವಿ. ಮತ್ತು ವಾಯುಮೂಲೆಯಲ್ಲಿ ಏನು ಇಡಬಾರ್ದು ನಾವು, ಅದನ್ನು ವಾಯುಮೂಲೆ ದುರ್ಬಳಕೆ ಮಾಡಿದರೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತಂದರೆ, ಈ ಒಂದು ಭಾಗದಲ್ಲಿ ನಾವೇನಾದರೂ ಕಿಚನ್ ಇಟ್ಕೊಂಡವಪ್ಪ ಅಂತಂದರೆ ಆರೋಗ್ಯದ ಒಂದು ಸಮಸ್ಯೆ ಉದ್ಭವಿಸ್ತದೆ. ಮತ್ತು ಟಾಯ್ಲೆಟ್ ರೂಮ್ ಏನಾದರೂ ನಾವು ವಾಯು ಮೂಲೆಯಲ್ಲಿ ಏನಾದರೂ ಕಟ್ಸಿದೀವಪ್ಪ ಅಂತಂದರೆ ಅಲ್ಲಿ ಮನೇಲಿ ಕಲಹ ಆಗ್ತದೆ, ಜಗಳ ಆಗ್ತದೆ. ಇದೆಲ್ಲ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗುತ್ತದೆ. ಅದಕ್ಕೆ ವಾಸ್ತುಶಾಸ್ತ್ರದ ಪ್ರಕಾರ ಒಂದು ಕರೆಕ್ಟಾಗಿ ನಾವು ಮನೆ ಕಟ್ಟಿದ್ವಪ್ಪ ಅಂತಂದರೆ ಆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನರ ಒಂದು ಸುಖ, ಶಾಂತಿ, ನೆಮ್ಮದಿ, ಎಲ್ಲ ಆರ್ಥಿಕ ಅಭಿವೃದ್ಧಿ ಎಲ್ಲ ಆಗೋದ್ರಲ್ಲಿ ಸಂದೇಹವಿಲ್ಲ ಅಂತ ಹೇಳ್ತೀನಿ. ಈಗ ತುಂಬ ಭಾರವಾದಂತಹ ವಸ್ತುಗಳನ್ನು ಕೂಡ ಈ ಒಂದು ವಾಯು ಮೂಲೆಯಲ್ಲಿ ಇಡಲೇಬಾರ್ದು.
ವಾಸ್ತುಶಾಸ್ತ್ರ ಅಂತಕ್ಕಂಥದ್ದು ಕೇವಲ ಮನೆ ನಿರ್ಮಿಸ್ತಕ್ಕಂಥ ಒಂದು ಈ ರೂಲ್ ಮಾಡಿಲ್ಲ, ಇದು ಜೀವಮಾನವನ್ನು ಸಮೃದ್ಧಗೊಳಿಸ್ತಕ್ಕಂಥ ಒಂದು ದಾರಿಯಾಗಿದೆ. ಯಥಾ ವಾಸ್ತು ತಥಾ ಜೀವನಂ ಅಂತಕ್ಕಂಥ ಒಂದು ಸಂದೇಶವನ್ನು ನೀವೆಲ್ಲ ಕೇಳೇ ಇರ್ತೀರಾ. ಹೀಗಾಗಿ ವಾಯುಮೂಲೆ ಸಮತೋಲನದಿಂದ ಬಳಸ್ಕೊಂಡ್ರೆ ನಾವು ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಶಕ್ತಿಗಳನ್ನು ನಾವು ನೆಲೆಸ್ಕೊಳ್ತೀವಿ ಮತ್ತು ನಾವು ಎಲ್ಲರೂ ಸಂತೃಪ್ತರಾಗಿ ಜೀವನಗಳನ್ನು ಮಾಡ್ತೀವಿ ಅಂತ ಹೇಳ್ತೀನಿ. ಮತ್ತು ವೀಕ್ಷಕರೇ, ಈ ಒಂದು ವಾಯುಮೂಲೆ ಸಾಂಪ್ರದಾಯಿಕ ವೈಜ್ಞಾನಿಕ ದೃಷ್ಟಿಕೋನ ಕೂಡ ಇದೆ ಇದರಲ್ಲಿ. ಯಾವ ಥರ ಅಂತಂದರೆ, ನಾವು ಹಳೆಯ ಒಂದು ಶಾಸ್ತ್ರಗಳನ್ನು ನೀವೇನಾದರೂ ಅಧ್ಯಯನ ಮಾಡ್ತಿದ್ರೆ ಅದರಲ್ಲಿ ಆಧ್ಯಾತ್ಮಿಕತೆ ಬಗ್ಗೆ ಮಾತ್ರ ಅಲ್ಲಿ ಹೇಳಿಲ್ಲ, ವಿಜ್ಞಾನ ಮತ್ತು ಜೀವನ ಶೈಲಿಯ ಸಮತೋಲನದ ಕುರಿತು ಒಂದು ಅರಿವನ್ನು ನಮಗೆ ಮೂಡಿಸ್ತಾರೆ ಅವರೆಲ್ಲ. ವಾಸ್ತುಶಾಸ್ತ್ರ ಅಂತಕ್ಕಂಥದ್ದು ಕೂಡ ಇದೇ ಥರವಾಗಿದೆ. ಈ ಒಂದು ವಾಯುಮೂಲೆ ತುಂಬ ಮಹತ್ವವಾದದ್ದು. ಪ್ರಾಚೀನ ಕಾಲದಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ರಾಜರು ಮತ್ತು ಸಾಮ್ರಾಟರು ಅಂತಕ್ಕಂಥವ್ರು ಇರ್ತಿದ್ರಪ್ಪ, ಅವರೆಲ್ಲ ವಾಸ್ತುಶಾಸ್ತ್ರದ ಪ್ರಕಾರ ತಮ್ಮ ತಮ್ಮ ಮನೆಗಳನ್ನು ನಿರ್ಮಾಣ ಮಾಡ್ಕೊಳ್ತಿದ್ರು. ವಾಯುಮೂಲೆ ಚಲನ ಶಕ್ತಿಯನ್ನು ನಿಯಂತ್ರಣ ಮಾಡ್ತದೆ ಅಂತ ಹೇಳ್ತಾರೆ. ಇದರಿಂದ ನಾವು ಇದನ್ನು ಸರಿಯಾಗಿ ಬಳಸ್ಕೊಳ್ಳುವಪ್ಪ ಅಂತಂದರೆ ಮನೆಯಲ್ಲಿ ಸಂಖ್ಯಾಶಾಸ್ತ್ರ, ತಂತ್ರಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ಇವುಗಳೊಂದಿಗೆ ನಾವು ಒಳ್ಳೊಳ್ಳೆ ಪರಿಣಾಮಗಳನ್ನು, ಅಂದರೆ ಮನೆಯ ಒಂದು ಏಳಿಗೆಯನ್ನು ನಾವು ಕಾಣ್ಬೋದು. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನಾಥಂ ಪರೋ ದಿಗ್ವಾಸಸಂ ಅಂತ ಹೇಳ್ತಾರೆ. ಅಂದರೆ ದಿಕ್ಕುಗಳ ಒಂದು ಸಮತೋಲನೆಯಿಂದ ನಮ್ಮ ಜೀವನದ ಶಕ್ತಿ ನಿರ್ಧಾರ ಆಗ್ತದೆ. ಹೀಗಾಗಿ ಮನೆಯಲ್ಲಿರ್ತಕ್ಕಂಥ ಒಂದು ಶಕ್ತಿಯ ಹರಿವು ಸರಿಯಾಗಿ ಇಟ್ಕೊಳ್ಳೋದು ನಾವು ತುಂಬ ಮುಖ್ಯವಾದದು. ಈಗ ಈ ಒಂದು ವಾಯುಮೂಲೆಯಲ್ಲಿ ಸರಿಯಾದ ಒಂದು ಗಾಳಿ ಹರಿದ್ರೆ ನಮ್ಮ ಮನೆಯ ತಂಪಾಗಿ ಇರ್ತದೆ, ಆರೋಗ್ಯಕರ ವಾತಾವರಣವನ್ನು ಉಂಟು ಮಾಡ್ತದೆ ಅಂತ ಹೇಳ್ತೀವಿ. ಇದು ವೈಜ್ಞಾನಿಕ ಕಾರಣಗಳ ಕುರಿತು ನಾನು ಹೇಳ್ತಾ ಇದ್ದೀನಿ. ಬರೀ ಜ್ಯೋತಿಷಾಸ್ತ್ರ ಅಂದರೆ ಒಂದು ಏನೋ ಹೇಳ್ತಾರೆ, ನಿಯಮ ಮಾಡಿದ್ದಾರೆ, ರೂಲ್ಸ್ ಮಾಡಿದ್ದಾರೆ, ಆ ಥರ ಅಲ್ಲ. ಸೈಂಟಿಫಿಕಲಿ ಕೂಡ ಅದು ಒಳ್ಳೆಯದಾಗೋದಕ್ಕೇ ಅದನ್ನು ಮಾಡಿದ್ದಾರೆ. ಎಲ್ಲದಕ್ಕೂ ಒಂದಕ್ಕೊಂದು ಕನೆಕ್ಟಿವಿಟಿ ಇದೆ. ಅದನ್ನು ನಾವು ಫಸ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಮತ್ತು ಈ ಒಂದು ಮೂಲೆಯಲ್ಲಿ, ವಾಯು ಮೂಲೆಯಲ್ಲಿ ಸರಿಯಾದ ಅನುಪಾತದಲ್ಲಿ ನಾವೇನಾದರೂ ಗಾಳಿ, ಬೆಳಕು ಈ ಥರ ಎಲ್ಲ ಆಡೋ ಥರ ಮತ್ತು ನಾವು ಮನೇನ ನಿರ್ಮಾಣ ಮಾಡಿದರೆ ಮನೆಯಲ್ಲಿ ಒಂದು ಶಾಂತಿ ಮತ್ತು peace of mental peace ಇದು ನಮಗೆ ತುಂಬ ಹೆಚ್ಚು ಹೆಚ್ಚು ಅನುಕೂಲ ತಂದುಕೊಡ್ತದೆ. ಮತ್ತು ಚಿಂತೆ, ಆತಂಕ, ಒಂದು ದಿಗ್ಭ್ರಮೆಯನ್ನು ದೂರ ಮಾಡ್ತದೆ. ಮತ್ತು ವಾಯುಮೂಲೆಯಲ್ಲಿ ಈ ತಪ್ಪುಗಳನ್ನು ನೀವೆಂದಿಗೂ ಮಾಡಲೇಬೇಡಿ. ಇಲ್ಲಿ ಶೌಚಾಲಯ ಅಂದರೆ ಕೆಟ್ಟಿರ್ತಕ್ಕಂಥ ಒಂದು ಏನಾದರೂ ಶೌಚಾಲಯ ಇದ್ದರೆ, ಅಸ್ತವ್ಯಸ್ತ ಆಗಿರ್ತಕ್ಕ ಇದನ್ನು ಮೊದಲು ತೆಗೆದುಬಿಡಿ, ಶೌಚಾಲಯ ಅಲ್ಲಿ ಕಟ್ಟಲೇಬೇಡಿ ಅಂತ ಹೇಳ್ತೀನಿ ನಾನು. ಮತ್ತು ತೂಕದ ವಸ್ತುಗಳು, ಹೆವಿ ವೇಟ್ ಇರ್ತಕ್ಕಂಥ ವಸ್ತುಗಳನ್ನು ಆ ಒಂದು ವಾಯುಮೂಲೆಯಲ್ಲಿ ಇಡಲೇಬಾರ್ದು. ಮತ್ತು ಲೋಹದ ದೊಡ್ಡ ದೊಡ್ಡ ವಸ್ತುಗಳು ಮತ್ತು ಏನಾದರೂ ಕಲ್ಲಿನ ದೊಡ್ಡ ದೊಡ್ಡ ವಸ್ತುಗಳನ್ನು ಈ ಒಂದು ವಾಯುಮೂಲೆಯಲ್ಲಿ ನಾವು ಭಾರವಾದ ವಸ್ತುಗಳನ್ನು ನೀವೇನಾದರೂ ಇಟ್ರಪ್ಪ ಅಂತಂದರೆ ಅಲ್ಲಿ ಪಕ್ಕ ಹೇಳ್ತೀನಿ ಧನಹಾನಿ ಆಗ್ತದೆ. ಹಗುರವಾದ ವಸ್ತುಗಳನ್ನು ಇಡ್ರಿ, ಅಂದರೆ ಅಲ್ಲಿ ಶಕ್ತಿ ಹರಿವು ಒಂದು ಸಮತೋಲನ ದೃಷ್ಟಿಯಿಂದ ಇರ್ತದೆ. ಮತ್ತು ಇಲ್ಲಿ ನೀವು ಗಾಳಿ ಚೆನ್ನಾಗಿ ಈ ಹರಿದಾಡೋದ್ರಿಂದ ಒಂದು ಶಕ್ತಿ, ಚಲನ ಶಕ್ತಿಯನ್ನು ನಿರ್ಮಾಣ ಆಗಿ ಮನೆ ಇಂಪ್ರೂವ್ ಆಗ್ತದೆ. ಮತ್ತು ಲೈಟ್ ಕಲರ್ ನಾವು ಬಳಸಬೇಕು. ಅಲ್ಲಿ ವಾಯುಮೂಲೆಯಲ್ಲಿ ಇರ್ತಕ್ಕಂತಹ ಒಂದು ರೂಮ್ನ ಕಲರ್ ಏನಿರಬೇಕಪ್ಪ ಅಂದರೆ ಲೈಟ್, ಅದರಲ್ಲೂ ನಾವು ನೈಟ್ರಲ್ ಲೈಟ್ ಕಲರನ್ನು ಬಳಸಿದರೆ ತುಂಬ ಉತ್ತಮ. ಲೈಟ್ ನೀಲಿ ಇರ್ಬೋದು, ಲೈಟ್ ಕ್ರೀಮ್ ಇರ್ಬೋದು, ಈ ಥರ ಬಣ್ಣಗಳನ್ನು ಬಳಸಿ. ನಮ್ಮ ಭಾರತೀಯ ವಾಸ್ತುಶಾಸ್ತ್ರ ಅಂತಕ್ಕಂಥದ್ದು ನಮ್ಮ ಮನೆಯಲ್ಲಿ ಒಂದು ಮನೆಯ ಒಂದು ಶಕ್ತಿ, ಸರ್ವಶ್ರೇಷ್ಠ ಶಕ್ತಿಯನ್ನು ಆಕರ್ಷಿಸಲಿಕ್ಕೆ ಮತ್ತು ಸಮತೋಲನದಿಂದ ಇಡಲಿಕ್ಕೆ ಅದು ಕಾರಣ ಆಗಿದೆ. ವಾಸ್ತು ಸಮತೋಲನಂ ಶ್ರೇಯಸಿ ಅಂತ ಹೇಳ್ತಾರೆ. ಅಂದರೆ ಸರಿಯಾದ ವಾಸ್ತು ಸಮತೋಲನ ನಮ್ಮ ಜೀವನವನ್ನು ಪುಷ್ಟಿಯುತ ಮಾಡ್ತದೆ ಅಂತ ನಾವು ಹೇಳ್ತಾರೆ. ಹಾಗೆ ನಾವು ನಮ್ಮ ಮನೆಯ ವಾಯು ಒಂದು ಮೂಲೆಯನ್ನು ಸರಿಯಾಗಿ ಬಳಸ್ಕೊಂಡವಪ್ಪ ಅಂತಂದರೆ ನಮ್ಮ ಜೀವನದಲ್ಲಿ ಆನಂದ, ಶಾಂತಿ, ಆರೋಗ್ಯ, ಶ್ರೀಮಂತಿಕೆ ಇವೆಲ್ಲ ಕೂಡ ಹೆಚ್ಚಿಗೆ ಆಗ್ತವೆ. ಈ ಒಂದು ತಿಳುವಳಿಕೆಯನ್ನು ನಾವೆಲ್ಲ ಅಳವಡಿಸ್ಕೊಂಡು ನಮ್ಮ ಮನೆಯ ಶ್ರೇಯಸೋಭಿವೃದ್ಧಿಯನ್ನು ನಾವು ಹೆಚ್ಚಿಸೋಣ. ನಮಸ್ಕಾರ. ಸರ್ವೇ ಜನತೋ ಸುಖಿನೋ ಭವ. Thank you. ಈ ಕೂಡಲೇ ನಮ್ಮ ವಿಡಿಯೋ.